ದೇಶದ ವಿವಿಧ ಸಂಸ್ಕೃತಿಯನ್ನು, ಆಹಾರವನ್ನು ಒಂದೆಡೆ ಕಾಣಬಹುದಾದ ಸ್ಥಳ ಬೆಂಗಳೂರು. ಪ್ರಪಂಚದ ಭೂಪಟವನ್ನು ತೋರಿಸಿ ಬೆಂಗಳೂರನ್ನು ಗುರುತಿಸಿ ಎಂದರೆ ಯಾರು ಬೇಕಾದರೂ ಗುರುತಿಸುವಷ್ಟು ಪ್ರಸಿದ್ಧಿ ಹೊಂದಿದೆ ನಮ್ಮ ಈ ಉದ್ಯಾನ ನಗರಿ. ಉದ್ಯಾನ ನಗರಿ IT BT ಕ್ಷೇತ್ರ ಮಾತ್ರವಲ್ಲ, ಪ್ರವಾಸಿ ಕ್ಷೇತ್ರ, ಪುಣ್ಯಕ್ಷೇತ್ರ ಮತ್ತು ಕೃಷಿ ಕ್ಷೇತ್ರದಲ್ಲಿಯೂ ಪ್ರಸಿದ್ಧಿ ಹೊಂದಿದೆ ಎಂಬುದಕ್ಕೆ ಬೆಂಗಳೂರಿನ ಸುತ್ತಮುತ್ತವಿರುವ ನಗರಗಳೇ ಸಾಕ್ಷಿ. ಸ್ವಚ್ಛಂದವಾದ ಈ ಹಚ್ಚ ಹಸುರಿನ ಜನನಿಬಿಡ ಗಿರಿಗಳ ನಡುವೆ ತಮ್ಮದೇ ಲೋಕದಲ್ಲಿ ಮುಳುಗಿರುವ ಹಕ್ಕಿ ಪಕ್ಷಿಗಳು, ದುಂಬಿ ಜೇನುನೊಣಗಳು, ಮೋಡವೇ ಹೊದ್ದಂತೆ ಇಲ್ಲವೇ ಬೀಸುವ ಗಾಳಿಗೆ ಮೋಡದೊಳಗೇ ಹೊಕ್ಕಂತೆ ಭಾಸವಾಗುವ ಆಹ್ಲಾದಕರ ವಾತಾವರಣ, ಇವೆಲ್ಲವೂ ನಮಗೆ ಒಂದೆಡೆ ಸಿಕ್ಕಿದ್ದು ನಂದಿ ಗಿರಿಧಾಮವೆಂದೂ ಕರೆಸಿಕೊಳ್ಳುವ ನಂದಿ ಬೆಟ್ಟದಲ್ಲಿ. ಉದ್ಯಾನ ನಗರಿಯಿಂದ ಉದ್ಯೋಗ ನಗರಿಯಾಗಿ ಮಾರ್ಪಟ್ಟಿರುವ ಬೆಂಗಳೂರಿನಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿದೆ ಈ ನಂದಿ ಬೆಟ್ಟ. ನಂದಿದುರ್ಗವೆಂಬ ಹೆಸರನ್ನೂ ಹೊಂದಿರುವ ಚಿಕ್ಕಬಳ್ಳಾಪುರ ತಾಲೂಕಿನ ಈ ಪ್ರೇಕ್ಷಣೀಯ ಸ್ಥಳ ಹಿಂದೆ ಚೋಳರ ಕಾಲದಲ್ಲಿ ಆನಂದಗಿರಿ ಎಂದು ನಾಮಾಂಕಿತಗೊಂಡಿತ್ತು. ಅಂದರೆ ಸಂತೋಷದಿಂದ ಕೂಡಿದ ಬೆಟ್ಟ ಎಂದಾಗಿತ್ತು.
ನಂದಿ ಬೆಟ್ಟದ ಎತ್ತರ ಸುಮಾರು 1479 ಮೀಟರ್, ಅಂದರೆ ಸಮುದ್ರ ಮಟ್ಟದಿಂದ 4851 ಅಡಿ ಎತ್ತರ. ಸುತ್ತಲೂ ಆವರಿಸಿರುವ ಮೋಡದಿಂದ ಜಿನುಗುವ ಹನಿ ನೀರಿಗೆ ಮೈಯೊಡ್ಡಲೆಂದೇ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿರುವ ನಂದಿ ಬೆಟ್ಟಕ್ಕೆ ಎಲ್ಲಾ ಕಾಲದಲ್ಲಿಯೂ ಪ್ರವಾಸಿಗರು ಭೇಟಿ ನೀಡಿರುತ್ತಾರೆ. ಇದು ತಂಪಾದ ಆಹ್ಲಾದಕರ ಪ್ರದೇಶವಾಗಿರುವುದರಿಂದ ಕಾಲೇಜು ಪ್ರವಾಸಕ್ಕಾಗಲಿ, ಪರಿವಾರ ಸಮೇತ ವಿಶ್ರಮಿಸುವುದಕ್ಕಾಗಲಿ ಹೇಳಿ ಮಾಡಿಸಿದ ಪ್ರವಾಸಿ ತಾಣವಾಗಿದೆ. ಸಮೀಪದಲ್ಲೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣವಾಗಿರುವುದರಿಂದ ವಿದೇಶಿ ಪ್ರವಾಸಿಗರ ಸಂಖ್ಯೆಯೂ ಹೆಚ್ಚಾಗಿದೆ. ಸೈಕ್ಲಿಂಗ್ ಪ್ರಿಯರಿಗೂ ನೆಚ್ಚಿನ ಸ್ಥಳವಾಗಿದೆ. ಹಾಗಾಗಿ ದಾರಿಯುದ್ದಕ್ಕೂ ವಾಹನಗಳ ಜೊತೆ ಸೈಕ್ಲಿಂಗ್ ಆಸಕ್ತರನ್ನೂ ಸಾಲು ಸಾಲಾಗಿ ಕಾಣಬಹುದು. ಕರ್ನಾಟಕದ ಪ್ರಸಿದ್ಧ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾಗಿರುವ ನಂದಿ ಬೆಟ್ಟ ಪ್ರಮುಖ ಆಕರ್ಷಣೆಯೆಂದರೆ ನಂದಿ ದೇವಾಲಯ. 1000 ವರ್ಷಗಳ ಹಿಂದಿನಿಂದಲೇ ಬೆಟ್ಟದ ಮೇಲೆ ನಂದಿ ದೇವಾಲಯ ಇರುವುದರಿಂದ ಈ ಸ್ಥಳವು ನಂದಿ ಬೆಟ್ಟವೆಂದು ನಾಮಾಂಕಿತವಾಯಿತು. ಯೋಗನಂದೀಶ್ವರನೆಂಬ ತಪಸ್ವಿಯು ತಪಸ್ಸು ಮಾಡಿದ ನಂತರ ಬೆಟ್ಟಕ್ಕೆ ಈ ಹೆಸರು ಬಂದಿತೆಂದು ಮತ್ತೊಂದು ಕಥೆ ಹೇಳುತ್ತದೆ. ಇಲ್ಲಿರುವ ಯೋಗನಂದೀಶ್ವರ ದೇವಸ್ಥಾನವು ಚೋಳರ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ಈ ದೇವಾಲಯದ ಗರ್ಭಗೃಹ ಪ್ರವೇಶದ್ವಾರದ ಎರಡೂ ಬದಿಗಳಲ್ಲಿ ಅಲಂಕಾರಿಕ ಹಿತ್ತಾಳೆಯ ಆವೃತವಾದ ಬಾಗಿಲುಗಳು ಮತ್ತು ದ್ವಾರಪಾಲಕರ ಮೂರ್ತಿಗಳಿವೆ. ಈ ದ್ವಾರಪಾಲಕರ ಮೂರ್ತಿಗಳು ವಿಜಯನಗರ ಆಡಳಿತಗಾರ ಶ್ರೀ ಕೃಷ್ಣದೇವರಾಯ ಅವರ ಉಡುಗೆಯಾಗಿರುವುದು ಎನ್ನಲಾಗಿದೆ. ಬೆಟ್ಟದ ಮೇಲೆ ಯೋಗನಂದೀಶ್ವರನ ದರ್ಶನ ಪಡೆದರೆ ಭೋಗನಂದೀಶ್ವರನ ದರ್ಶನಕ್ಕೆ ನಂದಿ ಬೆಟ್ಟದ ಸಮೀಪದಲ್ಲಿರುವ ನಂದಿ ಗ್ರಾಮಕ್ಕೆ ಆಗಮಿಸಬೇಕಾಗುತ್ತದೆ. ಇಲ್ಲಿನ ಮೂಲ ದೇವಾಲಯವು ಸುಮಾರು 9ನೇ ಶತಮಾನಕ್ಕೂ ಮೊದಲೇ, ಅಂದರೆ ಚೋಳ, ಹೊಯ್ಸಳ ಮತ್ತು ವಿಜಯನಗರ ಅವಧಿಯ ನಂತರ ಸೇರ್ಪಡೆಗೊಂಡಿದೆ. ಈ ಭೋಗನಂದೀಶ್ವರ ದೇವಾಲಯ ಸಂಕೀರ್ಣದಲ್ಲಿ ಒಂದು ಸರಳ ರೇಖೆಯಲ್ಲಿ ಎರಡು ಪ್ರತ್ಯೇಕ ಗರ್ಭಗಳಿವೆ ಹಾಗೂ ಪ್ರತ್ಯೇಕ ನಂದಿ ಮಂಟಪವಿದೆ. ಉತ್ತರದ ದೇವಾಲಯವನ್ನು ಭೋಗನಂದೀಶ್ವರನಿಗೆ ಮತ್ತು ದಕ್ಷಿಣದ ದೇವಾಲಯವನ್ನು ಅರುಣಾಚಲೇಶ್ವರನಿಗೆ ಅರ್ಪಿಸಲಾಗಿದೆ. ಅವುಗಳಲ್ಲಿನ ಸೊಗಸಾದ ಕಲ್ಲಿನ ಅಂಚುಗಳು ಕುಸುರಿ ಕೆಲಸಗಾರಿಕೆ ಮತ್ತು ಕಲಾತ್ಮಕತೆಯನ್ನು ಪ್ರದರ್ಶಿಸುತ್ತವೆ.
ನಂದಿಗಿರಿಧಾಮದಲ್ಲಿನ ಮತ್ತಷ್ಟು ಆಕರ್ಷಣೀಯ ಸ್ಥಳಗಳೆಂದರೆ ಅಮೃತ ಸರೋವರ, ಟಿಪ್ಪು ಡ್ರಾಪ್, ಟಿಪ್ಪು ಬೇಸಿಗೆ ಅರಮನೆ. ಟಿಪ್ಪು ಸುಲ್ತಾನನ ಆಳ್ವಿಕೆಯಲ್ಲಿ ನಿರ್ಮಾಣವಾದ ಕೋಟೆ ಕಾಲಕ್ರಮೇಣ ಟಿಪ್ಪು ಸುಲ್ತಾನ ಹಾಗೂ ಬ್ರಿಟಿಷರ ಬೇಸಿಗೆಯ ತಂಗುದಾಣ ಪ್ರದೇಶವಾಯಿತು. 1936ರಲ್ಲಿ ಮಹಾತ್ಮ ಗಾಂಧಿಯವರು ಕೆಲ ವಾರಗಳ ಕಾಲ ವಿಶ್ರಾಂತಿ ಪಡೆದುದರ ಸವಿನೆನಪಿಗಾಗಿ ಕ್ಯಾಪ್ಟನ್ ಕನ್ನಿಂಗ್ ಹ್ಯಾಮ್ ಕಟ್ಟಿಸಿದ ಬಂಗಲೆ ಓಕ್ಲ್ಯಾಂಡ್ಸ್ ಅನ್ನು ಹೆಸರು ಬದಲಿಸಿ ಸರ್ಕಾರ ಗಾಂಧಿ ನಿಲಯ ಎಂದು ಮರುನಾಮಕರಣ ಮಾಡಿತು. ಮನೋಹರ ದೃಶ್ಯಗಳನ್ನು ಕಾಣಬಹುದು. ಬೈತಲೆಗೆರೆಯಂತಿರುವ ರಸ್ತೆ, ಪುಟ್ಟದಾಗಿ ಕಾಣುವ ಮನೆಗಳು, ತೋಟಗಳು, ಬೆಟ್ಟ ಗುಡ್ಡಗಳನ್ನೆಲ್ಲ ಕಣ್ಣಿಗೆ ತುಂಬಿಸಿಕೊಳ್ಳಬಹುದು. ಇಲ್ಲಿಯೇ ನೆಲೆಸಿರುವ ವಲಸೆ ರೂಪದಲ್ಲಿ ಆಗಮಿಸುವ ಹಲವಾರು ಪ್ರಭೇದದ ಹಕ್ಕಿಗಳನ್ನು ವೀಕ್ಷಿಸಲು ಮತ್ತು ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲು ಪಕ್ಷಿ ವೀಕ್ಷಕರಿಗೂ ನಂದಿಬೆಟ್ಟವು ಸೂಕ್ತ ತಾಣವಾಗಿದೆ. ದಿಗಂತದ ಕಪ್ಪು ಹಾಸಿನ ಮೋಡದಂಚಿನಲ್ಲೊಂದು ಬೆಳಕಿನ ಕಿಂಡಿ, ಒಂದು ದಟ್ಟವಾದ ಘಟ್ಟ ಪ್ರದೇಶ, ಅಲ್ಲಲ್ಲಿ ಹಸಿರು ಹಾಸಿದ ಕಣಿವೆ, ದೂರದ ಬೆಟ್ಟದ ಬುಡದಲ್ಲಿ ಬಂಡಿ ಹೂಡುತ್ತಿರುವ ರೈಲಿನ ವಿಹಂಗಮ ನೋಟ, ನಡುವಿನ ಬೆಟ್ಟದ ತಪ್ಪಲಿನಲ್ಲೊಂದು ಸುಂದರ ದೇಗುಲ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯು ಏಕಶಿಲೆಯಲ್ಲಿ ಆವರಿಸಿದಂತಹ ಪುಣ್ಯಕ್ಷೇತ್ರ. ಅದುವೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಬಯಲು ಸೀಮೆಯ ಕುಕ್ಕೆ ಸುಬ್ರಹ್ಮಣ್ಯವೆಂದೇ ಖ್ಯಾತಿ ಪಡೆದಿರುವ ಶ್ರೀ ಘಾಟಿ ಸುಬ್ರಹ್ಮಣ್ಯ ಸನ್ನಿಧಿ. ದಟ್ಟವಾದ ಘಟ್ಟ ಪ್ರದೇಶಗಳ ನಡುವೆ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿರುವುದರಿಂದ ಈ ಸ್ಥಳವು ಘಾಟಿ ಸುಬ್ರಹ್ಮಣ್ಯವೆಂದೇ ಪ್ರಖ್ಯಾತಿಯಾಗಿದೆ. ಸುಮಾರು 600 ವರ್ಷಗಳ ಇತಿಹಾಸವಿರುವ ಸೊಂಡೂರು ಅರಸರು ಕಟ್ಟಿಸಿದ ಸುಂದರ ದೇಗುಲವೇ ಈ ಘಾಟಿ ಸುಬ್ರಹ್ಮಣ್ಯ. ಉದ್ಭವ ಮೂರ್ತಿಯಲ್ಲಿ ಪ್ರತಿಷ್ಠಾಪಿತವಾಗಿರುವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಶಿಲೆಯ ಹಿಂಬದಿಯಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯು ನೆಲೆಸಿರುವುದು ಇಲ್ಲಿಯ ಪ್ರಮುಖ ವಿಶೇಷಗಳಲ್ಲಿ ಒಂದು. ಏಳು ಹೆಡೆ ಸುಬ್ರಹ್ಮಣ್ಯ ಸ್ವಾಮಿಯು ಪಶ್ಚಿಮಾಭಿಮುಖವಾಗಿ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯು ನೆಲೆಸಿದ್ದು ಈ ಮೂರ್ತಿಯನ್ನು ದೊಡ್ಡ ಕನ್ನಡಿಯ ನೆರವಿನಿಂದಲೇ ನೋಡಬೇಕು. ಮಕ್ಕಳಾಗದವರು, ಬದುಕಿನಲ್ಲಿ ಸುಖ ಶಾಂತಿಯನ್ನು ಅರಸಿ ಬಂದವರು ಇಲ್ಲಿ ಹರಕೆ ಹೊತ್ತು ಪ್ರತಿಷ್ಠಾಪಿಸಿದ ನೂರಾರು ನಾಗರ ಕಲ್ಲುಗಳನ್ನು ಕಾಣಬಹುದು. ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರದಲ್ಲಿರುವ ಈ ಗಿರಿಧಾಮಗಳನ್ನು ಕಣ್ತುಂಬಿಕೊಂಡಿದ್ದರೆ ಅದರೊಂದಿಗೆ ಗುಡಿಬಂಡೆ ಕೋಟೆಗೆ ತಪ್ಪದೇ ಭೇಟಿ ನೀಡಲೇಬೇಕು. ಗುಡಿಬಂಡೆ ಎನ್ನುವ ಊರಿನಲ್ಲಿರುವ ಈ ಕೋಟೆಯನ್ನು 17ನೇ ಶತಮಾನದಲ್ಲಿ ಬೈರೇಗೌಡ ಎಂಬ ಸ್ಥಳೀಯ ಆಡಳಿತಗಾರನು ನಿರ್ಮಿಸಿದ್ದನ್ನು. ಈ ಕೋಟೆಯು 7 ಹಂತಗಳನ್ನು ಹೊಂದಿದ್ದು, ತುರ್ತು ಸಂದರ್ಭದಲ್ಲಿ ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ಗುಪ್ತ ಮಾರ್ಗಗಳನ್ನು ಹೊಂದಿದೆ. ಕೋಟೆಯೆಡೆ ಸಾಗುವಾಗ ಅಲ್ಲಲ್ಲಿ ಸಣ್ಣ ಸಣ್ಣ ಕೊಳಗಳನ್ನು ಕಾಣಬಹುದು.
ಇಲ್ಲಿನ ಮುಖ್ಯ ಸಂಗತಿ ಎಂದರೆ ಕೋಟೆಯಲ್ಲಿ ಮಳೆ ನೀರು ಕೊಯ್ಲು ತಂತ್ರಜ್ಞಾನವನ್ನು ಅಳವಡಿಸುವುದರೊಂದಿಗೆ 19 ಕೊಳಗಳನ್ನು ನಿರ್ಮಿಸಲಾಗಿರುವುದು. ಪ್ರತಿ ಕೊಳಗಳು ಒಂದಕ್ಕೊಂದು ಸಂಪರ್ಕ ಹೊಂದಿದ್ದು ಒಟ್ಟು 3 ಲಕ್ಷ ಲೀಟರ್ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಕೋಟೆಯ ಮೇಲ್ಭಾಗದಲ್ಲಿ ಶಿವನ ದೇವಾಲಯವಿದ್ದು ಪ್ರವಾಸಿಗರಿಗೆ ಅಲ್ಲದೆ ಭಕ್ತರನ್ನೂ ತನ್ನತ್ತ ಸೆಳೆಯುತ್ತದೆ. ಈ ಎಲ್ಲ ಪ್ರವಾಸಿ ಸ್ಥಳಗಳೊಂದಿಗೆ ಪ್ರವಾಸಿಗರು ಭೇಟಿ ನೀಡಬೇಕಾದ ಸ್ಥಳ ಚಿಕ್ಕಬಳ್ಳಾಪುರದ ಮುದ್ದೇನಹಳ್ಳಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ವಸ್ತು ಸಂಗ್ರಹಾಲಯ. ಇಲ್ಲಿಗೆ ಭೇಟಿ ನೀಡಿದರೆ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಬಾಲ್ಯದ ಮನೆ, ಅವರು ಓದುತ್ತಿದ್ದ ಬೀದಿ ದೀಪ, ವಿದ್ಯಾಭ್ಯಾಸ ಮಾಡಿದ ಶಾಲೆ ಹಾಗೂ ಅವರ ಸಮಾಧಿ ಸ್ಥಳವನ್ನು ನೋಡಬಹುದು. ಹೀಗೆ ಹಲವು ಅದ್ಭುತಗಳೊಂದಿಗೆ ತನ್ನದೇ ಆದ ವಿಶಿಷ್ಟತೆಗಳೊಂದಿಗೆ ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರವು ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತಿದೆ. ಹಲವು ಗಿರಿಗಳು, ನೈಸರ್ಗಿಕ ತಾಣಗಳು, ಐತಿಹಾಸಿಕ ದೇವಾಲಯಗಳೆಲ್ಲವೂ ನಮ್ಮ ಬೆಂಗಳೂರಿನ ಸಮೀಪದಲ್ಲಿರುವುದು ಪ್ರವಾಸಿಗರಿಗೆ ಪ್ರವಾಸ ಕೈಗೊಳ್ಳಲು ಅನುಕೂಲವಾಗಿದೆ.